ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಪ್ರತಿಭಾ. ನಮ್ಮದು ಆನೇಕಲ್ ಪಕ್ಕ ಒಂದು ಸಣ್ಣ ಹಳ್ಳಿ. ಆನೇಕಲ್ ಅಂತಂದರೆ ರಾಗಿ ನಾಡು ಅಂತಲೇ ಫೇಮಸ್ಸು. ಅದಕ್ಕೆ ನಾನು ರಾಗಿ ಬಿತ್ತನೆ ಮಾಡೋದನ್ನೇ ಫಸ್ಟ್ ವೀಡಿಯೋ ಮಾಡಬೇಕು, ಅದೇ ನನ್ನ ಯೂಟ್ಯೂಬಲ್ಲಿ ಫಸ್ಟ್ ವೀಡಿಯೋ ಆಗಬೇಕು ಅಂತಂದ್ಬಿಟ್ಟು ರಾಗಿ ಬಿತ್ತೋವರೆಗೂ ವೆಯ್ಟ್ ಮಾಡಿ ಇವತ್ತು ಫಸ್ಟ್ ವೀಡಿಯೋ ಹಾಕ್ತಾಯಿದ್ದೀನಿ. ಫಸ್ಟೆಲ್ಲ ಹಸುಗಳಲ್ಲೇ ಚೆಲ್ತಾ ಇದ್ದಿದ್ದು, ಈಗ ಒಂದು ವಾರ ಆಗಿದೆ ಅಷ್ಟೇ ಕರು ಹಾಕಿದೆ ಹಸು. ಅದಕ್ಕೋಸ್ಕರ ರೋಟೋವೇಟರ್ನಲ್ಲೇ ಚೆಲ್ಬಿಡೋಣ ಅಂದ್ಬಿಟ್ಟು ಚೆಲ್ತಾ ಇದ್ದೀವಿ. ನೋಡಿ, ಫಸ್ಟು ಈ ಥರ ಎಲ್ಲ ರೋಟೋವೇಟರ್ ನೀಟಾಗಿ ಹೊಡ್ಕೊಬಿಟ್ಟು ಆಮೇಲೆ ಗೊಬ್ಬರ ಚೆಲ್ಬಿಟ್ಟು ಅದ್ರ ಮೇಲೆ ರಾಗಿ ಚೆಲ್ಲಬೇಕು. ರಾಗಿ ಮಾತ್ರ ತುಂಬ ನೀಟಾಗಿ ಚೆಲ್ಲಬೇಕು, ಇಲ್ಲಾಂದರೆ ಒಂದು ಹತ್ರ ಹುಟ್ಟಿರುತ್ತೆ, ಒಂದು ಹತ್ರ ಹುಟ್ಟಿರಲ್ಲ. ನನ್ನ ಮಗ ಚೆಲ್ತಿದ್ದಾನೆ <laughs> ನೋಡಿ ರಾಗಿನ. ನಮ್ಮ ಮಾವ ಚೆಲ್ಲಿದ್ರು ರಾಗಿ ಫುಲ್ಲು.
ಕಂಪ್ಲೀಟಾಗಿ ಚೆಲ್ಲಿದ್ದೆಲ್ಲ ಆದಮೇಲೆ ನೋಡಿ ಈ ಥರ ಕಟ್ಟಬೇಕು. ಇದನ್ನು ಎಟ್ಟೆ ಅಂತಾರೆ. ಇದನ್ನು ಕಟ್ಬಿಟ್ಟು ರೋಟೋವೇಟರ್ಗೆ ತಗ್ಲಾಕಿದ್ರೆ ರಾಗಿ ಚೆಲ್ಲೋ ಕೆಲಸ ಮುಗೀತು. ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಐದು ದಿವಸ ಅಥವಾ ಆರು ದಿವಸ ಅಷ್ಟೇ ಮೊಳಕೆ ನೀಟಾಗಿ ಬಂದ್ಬಿಡುತ್ತೆ. ಚಿಕ್ಕ ಚಿಕ್ಕ ಹನಿ ಮಳೆ ಬೀಳ್ತಾ ಇರೋದ್ರಿಂದ ಅಂತೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನಮ್ಮ ಜುಮ್ಮಿ ಹೋಗ್ತಿದ್ದಾನೆ ಸ್ಪೀಡಾಗಿ ಓಡಿಕೊಂಡು. ನಮ್ಮ ಯಜಮಾನ್ರು ಕುಂಟೆ ಹೊಡೆದ್ರು. ಇದು ನಮ್ಮದು ಅವರೆ ಗಿಡ. ಅವ್ರಿಗೆ ಸಂಡೇ ಸಂಡೇ ಮಾತ್ರನೇ ತೋಟದ ಕೆಲ್ಸಕ್ಕೆ ಬರೋಕ್ಕಾಗೋದು, ಬೇರೆ ಟೈಮಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ ಅವರು. ಅಭ್ಯಾಸ ಇಲ್ದಿದ್ದಕ್ಕಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇರುತ್ತೆ ಅನಿಸುತ್ತೆ. ಹಾಗೆ ನನ್ನ ಚಾನಲ್ನ ಮತ್ತು ನಮ್ಮನ್ನು ಪರಿಚಯ ಮಾಡ್ಕೊಳ್ಳೋಣ ಅಂಥೇಳಿ. ಇದು ಬಂದುಬಿಟ್ಟು ನನ್ನ ಮಗ ಯಶ್ವಿನ್ ಗೌಡ. ಎಲ್ಲರೂ ಸ್ವೀಟಾಗಿ ಚಿಟ್ಟೆ ಅಂತ ಕರಿತೀವಿ ಇವನ್ನ. ಇದು ನಾನು ಮತ್ತು ನಮ್ಮ ಹಸ್ಬೆಂಡು. ನನ್ನ ಹೆಸರು ಪ್ರತಿಭಾ, ನಮ್ಮ ಹಸ್ಬೆಂಡ್ ಹೆಸರು ವಿಜಯ್ ಕುಮಾರ್. ಇದು ಅಪ್ಪ ಅಮ್ಮ, ಅಮ್ಮ ಹೆಸರು ಸರೋಜ, ಅಪ್ಪ ಹೆಸರು ಮೂರ್ತಿ. ಇದು ನಮ್ಮ ಅತ್ತೆ ಮಾವ, ಮಾವನ ಹೆಸರು ನಿಂಗಪ್ಪ, ಅತ್ತೆ ಹೆಸರು ಲಕ್ಷ್ಮೀ ದೇವಮ್ಮ ಅಂಥೇಳಿ. ಹಾಗೆ ನನ್ನ ವ್ಲಾಗ್ಸ್ ಎಲ್ಲ ಹಸುಗಳೆಲ್ಲ ಇರ್ತವೆ. ಇವು ನೋಡಿ ನಮ್ಮ ಹಸುಗಳು. ಟೋಟಲ್ ಹಸು ಕರುಗಳೆಲ್ಲ ಸೇರಿ ಎಂಟಿದ್ದಾವೆ, ಕುರಿಗಳು ಎಂಟಿದ್ದಾವೆ, ಒಂದು ಚಿಕ್ಕ ಮರಿ ಇದೆ. ಟೋಟಲ್ ಒಂಬತ್ತಿದ್ದಾವೆ ಕುರಿಗಳೆಲ್ಲ ಸೇರಿ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಬೆಕ್ಕಿದೆ, ಒಂದು ಮರಿ ಮಾಡಿತ್ತು. ಅದನ್ನು ಬೇರೆಯವರು ಇಸ್ಕೊಂಡು ಹೋಗ್ಬಿಟ್ರು ಮರಿನ. ಈಗ ಬೆಕ್ಕು ಒಂದೇ ಇದೆ, ಅದ್ರ ಹೆಸರು ಅಮ್ಮು ಅಂತಂದ್ಬಿಟ್ಟು. ನೋಡಿ ಇದೇ ನಮ್ಮ ಬೆಕ್ಕು. ಮತ್ತು ನೋಡಿ ಇದು ನಮ್ಮ ಕುರಿಗಳು. ನಾವು ಈ ಥರ ಸ್ಟ್ಯಾಂಡ್ ಮಾಡಿಸ್ಬಿಟ್ಟಿದ್ದೀವಿ. ಸ್ಟಾ ಕ್ರೇಟ್ಗೆ ಹುಲ್ಲು ಹಾಕಿದ್ರೆ ಫುಲ್ ತಿನ್ಕೊಂಡು ಆರಾಮ್ಸೆ ಇರ್ತವೆ, ಯಾವುದೇನು ರಿಸ್ಕ್ ಇಲ್ಲ. ಇವು ಬಂದ್ಬಿಟ್ಟು ನಮ್ಮ ಮೇಕೆಗಳು, ಎರಡೇ ಎರಡು. ನಮ್ಮ ಅತ್ತೆ ಇಷ್ಟಪಟ್ಟು ಸಾಕ್ಕೊಂಡಿದ್ದಾರೆ ಇವೆರಡನ್ನೂ. ಹಾಗೆ ನನ್ನ channel name Chitte village life twenty twenty one ಅಂತೇಳಿ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಫುಲ್ ನೋಡಿದ್ದಕ್ಕೆ ತುಂಬಾ thanks. ಬಾಯ್, ನೆಕ್ಸ್ಟ್ ವೀಡಿಯೋನ ಸಿಗೋಣ.